ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ ಮಾನವ ಮತ್ತು ಸಂಸ್ಕೃತಿ, ಈ ಅಧ್ಯಾಯದಲ್ಲಿ ಬರುವ ಪ್ರಮುಖ ಅಂಶಗಳ ವಿಶ್ಲೇಷಣೆಯನ್ನು ನೋಡೋಣ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯ ತಳಹದಿಯ ಮೇಲೆ ನೋಡೋಣ. ಮಾನವ ಮತ್ತು ಸಂಸ್ಕೃತಿ. ಮಾನವ ಮತ್ತು ಸಂಸ್ಕೃತಿ ನೋಡಿ, ಸಂಸ್ಕೃತಿ ಅಂದ್ರೇನು ಅನ್ನೋದನ್ನು ನೋಡೋಣ. ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಅಂತ ಕರೀತಾರೆ. ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಅಂತ ಕರೀತಾರೆ. ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಏನಂತ ಕರೀತಾರೆ? ಸಂಸ್ಕೃತಿ ಅಂತ ಕರೀತಾರೆ. ಹಾಗಾದರೆ ಈ ಸಂಸ್ಕೃತಿ ಅನ್ನೋ ಪದ ಹೇಗೆ ಬಂತು? ಈ ಸಂಸ್ಕೃತಿ ಅನ್ನೋ ಪದ ಹೇಗೆ ಬಂತು ಅಂತಂದರೆ, ಲ್ಯಾಟಿನ್ ಭಾಷೆಯ ಕೊಲೇರೆ ಅನ್ನೋ ಪದದಿಂದ ಇಂಗ್ಲೀಷ್ ಭಾಷೆಯ ಕಲ್ಚರ್ ಅನ್ನೋ ಪದ ಬಂತು. ಸೊ ಈ ಕಲ್ಚರ್ ಅನ್ನೋ ಪದದಿಂದ ಸಂಸ್ಕೃತಿ ಅನ್ನೋ ಪದ ಬಂತು ಅಂತ ಬರುತ್ತೆ. ಇಲ್ಲಿ ಕೊಲೆರೆ ಅನ್ನೋ ಪದದ ಅರ್ಥ ಏನು ಅಂದರೆ ಕೃಷಿ ಮಾಡು. ಕೊಲೆರೆ ಅನ್ನೋ ಪದದ ಅರ್ಥ ಏನು ಅಂದರೆ ಕೃಷಿ ಮಾಡು. ಸಂಸ್ಕೃತಿ ಅನ್ನೋ ಪದ ಇಂಗ್ಲೀಷ್ ಭಾಷೆಯ ಕಲ್ಚರ್, ಹಾಗೆ ಕಲ್ಚರ್ ಅನ್ನೋ ಈ ಪದ ಇದೆ ಅಲ್ವಾ, ಇದು ಲ್ಯಾಟಿನ್ ಭಾಷೆಯ ಕೊಲೇರೆ ಅನ್ನೋ ಪದದಿಂದ ಬಂದಿದೆ. ಹಾಗಾದರೆ ಕೊಲೇರೆ ಅಂದ್ರೇನು ಅಂದರೆ ಕೃಷಿ ಮಾಡು ಎಂದರ್ಥ. ಮಾನವನು ಸಮಾಜದ ಸದಸ್ಯನಾಗಿದ್ದುಕೊಂಡು ಕಲಿತುಕೊಳ್ಳುವ ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯತೆಗಳನ್ನೊಳಗೊಂಡ ಒಂದು ಸಂಕೀರ್ಣವಾದ ವ್ಯವಸ್ಥೆಯಾಗಿದೆ. ಈ ಸಂಸ್ಕೃತಿ ಅನ್ನೋದೇನು ಅಂದರೆ ಒಂದು ಸಂಕೀರ್ಣವಾದ ವ್ಯವಸ್ಥೆ. ಹೇಗೆ? ಮಾನವನು ಸಮಾಜದ ಸದ ಸದಸ್ಯನಾಗಿದ್ದುಕೊಂಡು ಕಲಿತುಕೊಳ್ಳುವ ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯತೆಗಳನ್ನೊಳಗೊಂಡ ಒಂದು ಸಂಕೀರ್ಣವಾದ ವ್ಯವಸ್ಥೆಯಾಗಿದೆ ಇದು. ಸಂಸ್ಕೃತಿಯು ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯತೆಗಳು ಮುಂತಾದವುಗಳನ್ನು ಅವಲಂಬಿಸಿದೆ. ಈ ಸಂಸ್ಕೃತಿ ಏನನ್ನು ಅವಲಂಬಿಸಿದೆ ಅಂದರೆ ಭೌಗೋಳಿಕ ರಚನೆಯನ್ನು ಅವಲಂಬಿಸಿದೆ, ಪರಂಪರೆಯನ್ನು ಅವಲಂಬಿಸಿದೆ, ಅಗತ್ಯತೆಗಳನ್ನು ಅವಲಂಬಿಸಿದೆ. ಏನಿದರ ಅರ್ಥ ಅವಲಂಬಿಸುವುದಂದರೆ ನೋಡಿ, ಒಂದು ಸಂಸ್ಕೃತಿಯಿಂದ ಮತ್ತೊಂದು ಸಂಸ್ಕೃತಿಯಲ್ಲಿ ಏನಿರುತ್ತೆ, ವ್ಯತ್ಯಾಸಗಳಿರ್ತವೆ. ಈ ಸಂಸ್ಕೃತಿಯಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು ಬೇರೆ ಆಗಿರ್ತಾವೆ, ಈ ಸಂಸ್ಕೃತಿಯಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು ಬೇರೆ ಆಗಿ ಬೇರೆ ಆಗಿರ್ತವೆ. ಸೊ ಅದಕ್ಕೆ ಏನಂದರೆ ಅವಲಂಬನೆ ಕಾರಣ ಆಗಿರುತ್ತೆ. ಸೊ ಭೌಗೋಳಿಕ ರಚನೆ ಇರ್ಬೋದು, ಪರಂಪರೆ ಇರ್ಬೋದು, ಅಗತ್ಯತೆಗಳಿರ್ಬೋದು, ಸೊ ಚೇಂಜಸ್ ಇರ್ತಾವೆ. ಒಂದು ಸಮಾಜದ ಸಂಸ್ಕೃತಿಯು ಮತ್ತೊಂದು ಸಮಾಜದ ಸಂಸ್ಕೃತಿಗಿಂತ ಭಿನ್ನವಾಗಿರುತ್ತದೆ, ಅಂದರೆ ಬೇರೆ ಬೇರೆ ಆಗಿರುತ್ತದೆ. ಅದಕ್ಕೆಲ್ಲ ಕಾರಣಗಳೇನು ಅಂದರೆ ಇವೆಲ್ಲವೂ ಕಾರಣಗಳು. ಏನು ಸಂಸ್ಕೃತಿ ಯಾವುದರ ಮೇಲೆ ಅವಲಂಬನೆ ಆಗಿದೆಯಲ್ಲ, ಈ ಎಲ್ಲ ಕಾರಣಗಳಿಂದಾಗಿ ಒಂದು ಸಂಸ್ಕೃತಿಯಿಂದ ಮತ್ತೊಂದು ಸಂಸ್ಕೃತಿ ಏನಾಗುತ್ತೆ ಅಂತಂದರೆ ಇಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ, ಭಿನ್ನವಾಗ್ತಾ ಹೋಗುತ್ತೆ. ಸಂಸ್ಕೃತಿಯು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆಯಾಗುತ್ತದೆ. ಈಗ ಅಜ್ಜನಲ್ಲಿರ್ತಕ್ಕಂಥ ಒಂದಿಷ್ಟು ಸಂಸ್ಕಾರಗಳು, ಆಚಾರ ವಿಚಾರಗಳು ಮಗನಿಗೆ ಬರುತ್ತೆ. ಇವರಲ್ಲಿರ್ತಕ್ಕಂಥ ಆಚಾರ ವಿಚಾರಗಳು, ನಡವಳಿಕೆಗಳು ಇವ್ರ ಮಗನಿಗೆ ಬರುತ್ತೆ. ಇವರಲ್ಲಿರ್ತಕ್ಕಂಥ ಆಚಾರ ವಿಚಾರ ನಡವಳಿಕೆಗಳು ಇವ್ರಿಗೆ ಬರುತ್ತೆ. ಹೀಗೆ ಪೀಳಿಗೆಯಿಂದ ಪೀಳಿಗೆಗೆ ಏನಾಗುತ್ತೆ ಅಂದರೆ ಸಂಸ್ಕೃತಿ ಹರಿತಾ ಹೋಗುತ್ತೆ. ಸಂಸ್ಕೃತಿಯು ನಿರಂತರವಾಗಿ ಬದಲಾವಣೆಗೆ ಒಳಪಡುತ್ತಿರುತ್ತದೆ. ನೋಡಿ, ಸಂಸ್ಕೃತಿ ಅನ್ನೋದು ಏನಂದರೆ ಈಗ ಅಜ್ಜನಿಂದ ಮಗನಿಗೆ ಬಂತು ಸಂಸ್ಕೃತಿ, ಸೊ ಮಗನಿಂದ ಮೊಮ್ಮಗನಿಗೆ ಬಂತು ಸಂಸ್ಕೃತಿ. ಬಟ್ ಇಲ್ಲಿ ಸಂಸ್ಕೃತಿ ಬರುತ್ತೆ, ಆದರೆ ಅದು ಏನಾಗ್ತಾ ಹೋಗುತ್ತೆ ಅಂದರೆ ಬದಲಾವಣೆ ಆಗ್ತಾ ಹೋಗುತ್ತೆ. ಇಲ್ಲಿರ್ತಕ್ಕಂಥ ಭಾಷೆಯೇ ಬೇರೆ, ಇಲ್ಲಿರ್ತಕ್ಕಂಥ ಭಾಷೆ ಬೇರೆ, ಇಲ್ಲಿರ್ತಕ್ಕಂಥ ಭಾಷೆಯೇ ಬೇರೆ. ಒಂದೇ ನಾವು ಕನ್ನಡವನ್ನು ಇಲ್ಲಿ ಮಾತಾಡ್ತೇವೆ ಅಂದರು, ಸೊ ಇಲ್ಲ ಬಂದದ್ದು ಸ್ವಲ್ಪ ಚೇಂಜ್ ಆಗುತ್ತೆ, ಇನ್ನು ಚೇಂಜ್ ಆಗುತ್ತೆ, ಸೊ ಇನ್ನೂ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಹೋಗುತ್ತೆ. ಏನು ಚೇಂಜ್ ಆಗುತ್ತೆ? ಮಾತನಾಡುವ ಶೈಲಿಯಲ್ಲಿ ಚೇಂಜ್ ಆಗುತ್ತೆ. ಭಾಷೆ ಒಂದೇ ಇದ್ದರೂ ಕೂಡ ಮಾತನಾಡುವ ಭಾಷೆಯ ಶೈಲಿ ಏನಾಗ್ತಾ ಹೋಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಉಡುಗೆ ತೊಡುಗೆ ನೋಡಿ, ಇಲ್ಲಿ ಅಜ್ಜ ಉಡುಕ್ತಕ್ಕಂಥ ಉಡುಗೆ ತೊಡುಗೆ ಚೇಂಜಸ್ ಇರುತ್ತೆ, ಸೊ ನಂತರ ಇಲ್ಲಿ ಚೇಂಜ್ ಆಗುತ್ತೆ. ಹೀಗೆ ಚೇಂಜಸ್ ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ. It means ಏನಂದರೆ ಈ ಕಲ್ಚರ್ ಅನ್ನೋದು ಏನಾಗುತ್ತೆ ಅಂದರೆ ಬದಲಾವಣೆಗೆ ಒಳಪಟ್ಟಿರುತ್ತೆ. ಸಾಂಸ್ಕೃತಿಕ ವೈವಿಧ್ಯ ಸಾಂಸ್ಕೃತಿಕ ವೈವಿಧ್ಯ ಜನರ ಭಾಷೆ, ಉಡುಪು, ಜೀವನ ವಿಧಾನ, ಮಾತನಾಡುವ ಶೈಲಿ, ಹಬ್ಬಗಳ ಆಚರಣೆ, ಸಾಹಿತ್ಯ ಇವೆಲ್ಲವೂ ಏನಂದರೆ ಸಾಂಸ್ಕೃತಿಕ ವೈವಿಧ್ಯ. ಅಂದರೆ ಜನರಿಂದ ಜನರಿಗೆ ಏನಾಗ್ತಾ ಹೋಗುತ್ತೆ, ಬದಲಾವಣೆಗಳಾಗ್ತಾ ಹೋಗ್ತಾವೆ. ಸೊ ಜನರ ಭಾಷೆಯಲ್ಲಿ ಬದಲಾವಣೆ ಆಗುತ್ತೆ, ಉಡುಪಿನಲ್ಲಿ ಬದಲಾವಣೆ ಆಗುತ್ತೆ, ಜೀವನ ವಿಧಾನದಲ್ಲಿ ಬದಲಾವಣೆ ಆಗುತ್ತೆ, ಹಾಗೆ ಮಾತನಾಡುವ ಶೈಲಿಯಲ್ಲಿ ಬದಲಾವಣೆ ಆಗುತ್ತೆ, ಹಬ್ಬಗಳ ಆಚರಣೆಯಲ್ಲಿ ಬದಲಾವಣೆ ಆಗುತ್ತೆ, ಸಾಹಿತ್ಯದಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೆ. ಹೀಗೆ ಸಾಂಸ್ಕೃತಿಕ ವೈವಿಧ್ಯತೆ ಆಗ್ತಾ ಹೋಗುತ್ತೆ.
ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡುಬರುತ್ತದೆ. ಈ ಭಾರತ ದೇಶದಲ್ಲಿ ವಿವಿಧತೆ ಅದ, ಆದರೂ ಏಕತೆ ಕಂಡುಬರುತ್ತೆ. ಏನು ವಿವಿಧತೆ ಅದ? ಭಾಷೆಯಲ್ಲಿ ವಿವಿಧತೆ ಅದ. ಇಡೀ ಭಾರತ ದೇಶದ ಎಲ್ಲ ಜನರು ಒಂದೇ ಭಾಷೆಯನ್ನು ಮಾತನಾಡೋದಿಲ್ಲ. ಉಡುಪುಗಳಲ್ಲಿ ವಿವಿಧತೆ ಅದ, ಎಲ್ಲರೂ ಒಂದೇ ಉಡುಪನ್ನು ಧರಿಸೋದಿಲ್ಲ. ಜೀವನ ವಿಧಾನದಲ್ಲಿ ಬದಲಾವಣೆ ಅದ, ಎಲ್ಲರದು ಒಂದೇ ರೀತಿಯಾಗಿರ್ತಕ್ಕಂಥ ಜೀವನ ವಿಧಾನವಿಲ್ಲ. ಮಾತನಾಡುವ ಶೈಲಿಯಲ್ಲಿ ಬದಲಾವಣೆ ಅದ. ನೋಡಿ, ಇವಾಗ ಕನ್ನಡವನ್ನೇ ಮಾತನಾಡ್ತಾರ ಅಂದ್ಕೊಳ್ಳಿ. ಸೊ ಕನ್ನಡವನ್ನು ಎಲ್ಲರೂ ಒಂದೇ ರೀತಿ ಮಾತನಾಡ್ತಾರ? ಸೊ ಶೈಲಿ ಬೇರೆ ಬೇರೆ ಅದ. ಹಬ್ಬಗಳ ಆಚರಣೆಯಲ್ಲಿ ಬದಲಾವಣೆ ಅದ, ಸಾಹಿತ್ಯದಲ್ಲಿ ಬದಲಾವಣೆ ಅದ. ಸೊ ಇಷ್ಟೆಲ್ಲ ವಿವಿಧತೆಯಲ್ಲಿ ಇದ್ದರೂ ಕೂಡ ನಾವೆಲ್ಲ ಏನು ಅಂತಂದರೆ ನಾವೆಲ್ಲ ಭಾರತೀಯರು ಒಂದು, ಅಂದರೆ ಏಕತೆ ನಮ್ಮಲ್ಲಿ ಕಂಡುಬರುತ್ತೆ. ಆಚಾರ ವಿಚಾರಗಳು ಮತ್ತು ಸಂಪ್ರದಾಯಗಳು, ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕರೂಢಿಗಳು ಮತ್ತು ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳೆನ್ನಬಹುದು. ಸೊ ನಾವು ಯಾವುಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ ಅಂತಂದರೆ ನಂಬಿಕೆಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ, ಹಾಗೆ ಮೌಲ್ಯಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ, ನಿಯಮಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ, ಲೋಕ ರೂಢಿಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ, ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳು ಅಂತ ಕರಿತೇವೆ. ಏನು ಇವುಗಳು? ನಂಬಿಕೆಗಳು ಅಂದರೆ ನಾವು ಏನನ್ನು ನಂಬ್ತೇವಲ್ವ ಅವೆಲ್ಲ ನಂಬಿಕೆಗಳು. ಮೌಲ್ಯಗಳು ನಮ್ಮಲ್ಲಿ ಇರ್ತಕ್ಕಂಥ ಒಳ್ಳೆಯ ಗುಣಗಳು. ನಿಯಮಗಳು ನಾವು ಅರ್ಸ್ ಅನುಸರಿಸ್ತಕ್ಕಂಥ ಒಂದಿಷ್ಟು ನಿಯಮಗಳು, ಪದ್ಧತಿಗಳು ಅಂತ ಹೇಳಿದ್ವಲ್ಲ ಅವು. ಲೋಕ ರೂಢಿಗಳು, ಲೋಕ ರೂಢಿಗಳು ಅಂದರೆ ಹಿಂದಿನಿಂದ ಬಂದಿರತಕ್ಕಂಥ ಒಂದಿಷ್ಟು ಒಳ್ಳೆಯ ಸಂಪ್ರದಾಯ ಇರುತ್ತೆ. ಸೊ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ಲೋಕರೂಢಿಗಳು. ನೈತಿಕ ಅಂಶಗಳು ಅಂದರೆ ನೀತಿಯುತವಾಗಿರ್ತಕ್ಕಂಥ ಅಂಶಗಳು. ಸೊ ಇವೆಲ್ಲ ಅಂಶಗಳನ್ನು ನಾವು ಸಾಮಾನ್ಯವಾಗಿ ಏನಂತ ಕರಿಬಹುದು ಅಂತಂದ್ರೆ ಆಚಾರ ವಿಚಾರಗಳು ಅಂತ ಕರಿಬಹುದು. ಸಮಾಜವು ವ್ಯಕ್ತಿಗಳಿಂದ ನಿರೀಕ್ಷಿಸುವ ನಡತೆಯ ಕ್ರಮವನ್ನು ಮೌಲ್ಯಗಳೆನ್ನುವರು. ನೋಡಿ, ಮೌಲ್ಯಗಳೆಂದರೇನು? ಸಮಾಜವು ವ್ಯಕ್ತಿಗಳಿಂದ ನಿರೀಕ್ಷಿಸುವ ನಡತೆಯ ಕ್ರಮವನ್ನು ಏನಂತ ಕರೀತಾರೆ? ಮೌಲ್ಯ ಅಂತ ಕರೀತಾರೆ. ಈ ಸಮಾಜ ಏನು ಮಾಡುತ್ತೆ ಗೊತ್ತಾ? ವ್ಯಕ್ತಿಗಳಿಂದ, ಜನರಿಂದ ಒಂದಿಷ್ಟು ನಿರೀಕ್ಷೆಗಳನ್ನು ಏನು ಮಾಡುತ್ತೆ ಅಂದರೆ ಬಯಸುತ್ತೆ. ಏನು ನಡತೆ, ಅವರಲ್ಲಿರ್ತಕ್ಕಂಥ ಏನು ನಡತೆ, ಒಳ್ಳೆಯ ನಡತೆಯನ್ನು ಬಯಸುತ್ತೆ. ಸೊ ಅವುಗಳನ್ನ ಮೌಲ್ಯಗಳು ಅಂತ ಕರಿತೀವಿ.
ಹಾಗಾದರೆ ಉದಾಹರಣೆಗಾಗಿ ನೋಡೋದಾದರೆ ಮೌಲ್ಯಗಳೆಂದರೇನು? ಸ್ವಾತಂತ್ರ್ಯ, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯತೆ, ರಾಷ್ಟ್ರಪ್ರೇಮ, ಇವುಗಳನ್ನು ಮೌಲ್ಯಗಳು ಅಂತ ಕರಿತೇವೆ. ಈ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಏನನ್ನು ನಿರೀಕ್ಷೆ ಮಾಡ್ತಾರಾ, ಏನನ್ನು ಬಯಸ್ತಾರೆ ಅಂತಂದರೆ ನೋಡಿ, ಜನರಲ್ಲಿ ರಾಷ್ಟ್ರಪ್ರೇಮ ಇರಬೇಕಾಗತ್ತೆ, ವಿಧೇಯತೆ ಅಂದರೆ ದೊಡ್ಡವರಿಗೆ ನಾವು ಹಿರಿಯರಿಗೆ ವಿಧೇಯರಾಗಿರಬೇಕು, ಶುಚಿತ್ವ ಸ್ವಚ್ಛತೆಯನ್ನು ಪಾಲಿಸಬೇಕಾಗತ್ತೆ, ಪ್ರಾಮಾಣಿಕತೆ, ನಾವು ಮೋಸ ವಂಚನೆಗಳಿಂದ ಪ್ರಾಮಾಣಿಕತೆವಾಗಿರಬೇಕು. ಸೊ ಸ್ವಾತಂತ್ರ್ಯ. ಪ್ರತಿಯೊಂದು ಸಂಸ್ಕೃತಿಯಲ್ಲಿಯೂ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂಬುದನ್ನು ನಿರ್ಧರಿಸುವಲ್ಲಿ ಮೌಲ್ಯಗಳು ನೆರವಾಗುತ್ತವೆ. ನೋಡಿ, ಹಲವಾರು ರೀತಿಯ ಸಂಸ್ಕೃತಿ, ಇಲ್ಲೊಂದು ಸಂಸ್ಕೃತಿ ಅದ, ಸೊ ಇಲ್ಲೊಂದು ಸಂಸ್ಕೃತಿ ಅದ. ಸೊ ಈ ಸಂಸ್ಕೃತಿಯಲ್ಲಿ ಯಾವುದು ಇದು ಸರಿನೋ ಈ ಸಂಸ್ಕೃತಿ ಸರಿನೋ ಅನ್ನೋದು ಕಂಡುಹಿಡಿಯೋದು ತುಂಬ ಕಷ್ಟ. ಹಾಗಾದರೆ ಯಾವುದು ಸಹಾಯ ಮಾಡುತ್ತೆ ಅಂದರೆ ಈ ಮೌಲ್ಯಗಳು ಸಹಾಯ ಮಾಡ್ತಾವು. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಈ ಮೌಲ್ಯಗಳು ಏನು ಮಾಡ್ತಾವೆ ಅಂದರೆ ನಮಗೆ ಸಹಾಯವನ್ನು ಮಾಡ್ತಾವೆ. ಈ ಸಂಸ್ಕೃತಿ ಸರಿ ಇದೆಯೋ ಅಥವಾ ಈ ಸಂಸ್ಕೃತಿ ಸರಿಯಾಗಿದೆಯೋ ಅನ್ನೋದ್ರ ಬಗ್ಗೆ ನಮಗೇನಂತಂದರೆ ಇಲ್ಲಿ ಮಾಹಿತಿ ಸಿಗುತ್ತೆ. ನಾವು ದಿನನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳನ್ನು ಲೋಕರೂಢಿಗಳು ಎನ್ನುವರು. ಲೋಕರೂಢಿಗಳೆಂದರೆ ನಾವು ದಿನನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳನ್ನು ಏನಂತ ಕರೀತಾರೆ? ಲೋಕರೂಢಿಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಲೋಕರೂಢಿಗಳು ಅಂತ ಕರೀತಾರೆ. ಉದಾಹರಣೆಗಾಗಿ ಊಟ ಮಾಡುವುದು, ನಾವು ಪ್ರತಿದಿನವೂ ಊಟ ಮಾಡ್ತೇವೆ. ನಿದ್ರಿಸುವುದು, ಪ್ರತಿದಿನ ನಿದ್ರಿಸ್ತೇವೆ. ಶುಭಾಶಯ ಹೇಳುವುದು ಅಂದರೆ good morning, good afternoon, good night ಹೇಳ್ತೇವಲ್ವ, so ಶುಭಾಶಯಗಳನ್ನು ಹೇಳುವುದು, ಇವುಗಳನ್ನು ಪ್ರತಿನಿತ್ಯ ಮಾಡೋದ್ರಿಂದ ಸೊ ಇವುಗಳನ್ನು ನಾವು ಲೋಕರೂಢಿಗಳು ಅಂತ ಕರಿತೇವು. ಸಂಸ್ಕೃತಿಯ ಗುಣಲಕ್ಷಣಗಳು. ಸಂಸ್ಕೃತಿಯ ಗುಣಲಕ್ಷಣಗಳು ನೋಡಿ, ಸಂಸ್ಕೃತಿಯ ಗುಣಲಕ್ಷಣಗಳನ್ನು ನೋಡೋಣ ಇವಾಗ. ಇದು ಅಮೂರ್ತವಾದದ್ದು. ಯಾವುದು? ಸಂಸ್ಕೃತಿ ಅನ್ನೋದು ಅಮೂರ್ತವಾದದ್ದು, ಅದು ಮೂರ್ತ ರೂಪದಲ್ಲಿಲ್ಲ, ಅಮೂರ್ತವಾದದ್ದು. ಇದು ಸಾಮಾಜಿಕವಾದದ್ದು, ಅಂದರೆ ಸಮಾಜಕ್ಕೆ ಸಂಬಂಧಿಸಿದ್ದು. ಸಾಂಸ್ಕೃತಿಕ ಕಲಿಕೆ, ಇಲ್ಲಿ ಏನಾಗುತ್ತೆ ಅಂತಂದರೆ ಕಲಿಕೆ ಆಗ್ತಾ ಹೋಗುತ್ತೆ, ಸಾಂಸ್ಕೃತಿಕ ಕಲಿಕೆ. ಸಾಂಸ್ಕೃತಿಕ ಸಹಜೀವನ, ಇಲ್ಲೇನಾಗುತ್ತೆ ಅಂದರೆ ಒಂದೇ ಸಂಸ್ಕೃತಿ ಎರಡು ಗುಂಪುಗಳು ಸೇರಿದ್ರೆ ಸೊ ಸಹಜೀವನ ಆಗುತ್ತೆ. ಇದು ನಿರಂತರವಾದದ್ದು. ಈ ಸಂಸ್ಕೃತಿ ಅನ್ನೋದು ಏನಂತಂದರೆ ಫ್ಲೋಯಿಂಗ್ ಆಗ್ತಾ ಇರುತ್ತೆ, ನಿರಂತರವಾಗುತ್ತಾ ಇರುತ್ತೆ. ಅಂದರೆ ಈಗ ಇವರಲ್ಲಿ ಅಜ್ಜನಲ್ಲಿರ್ತಕ್ಕಂಥ ಒಂದಿಷ್ಟು ಸಂಸ್ಕೃತಿ ಅಂಶಗಳು ಏನಾಗುತ್ತೆ, ಮಗನಲ್ಲಿ ಬರ್ತಾ ಹೋಗುತ್ತೆ, ಮಗನಿಂದ ಮೊಮ್ಮನಿಗೆ ಬರ್ತಾ ಬರ್ತಾ ಹೋಗುತ್ತೆ. ಸೊ ಅದೇನಾಗುತ್ತೆ, ನಿರಂತರವಾದದ್ದಾಗಿರುತ್ತೆ ಸಂಸ್ಕೃತಿ ಅನ್ನೋದು.
ಸಂಸ್ಕೃತಿಯ ಗುಣಲಕ್ಷಣಗಳು: ಇದು ಅಮೂರ್ತವಾದದ್ದು, ಸಾಮಾಜಿಕವಾದದ್ದು, ಸಾಂಸ್ಕೃತಿಕ ಕಲಿಕೆ, ಸಾಂಸ್ಕೃತಿಕ ಸಹಜೀವನ, ನಿರಂತರವಾದದ್ದು, ಬಹುತ್ವದ್ದು, ಇವೆಲ್ಲವೂ ಸಂಸ್ಕೃತಿಯ ಗುಣಲಕ್ಷಣಗಳು. ಸಂಸ್ಕೃತಿಯನ್ನು ಎರಡು ವಿಧದಲ್ಲಿ ವಿಂಗಡಿಸಿದವರು ಆಗ್ಬರ್ನ್. ನೋಡಿ, ಈ ಸಂಸ್ಕೃತಿಯನ್ನು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡಿದವರು ಯಾರಂದರೆ ಆಗ್ಬರ್ನ್. ಒಂದು ಅಭೌತಿಕ ಸಂಸ್ಕೃತಿ, ಇನ್ನೊಂದು ಭೌತಿಕ ಸಂಸ್ಕೃತಿ. ಮೊದಲನೇದಾಗಿ ಅಭೌತಿಕ ಸಂಸ್ಕೃತಿ ಬಗ್ಗೆ ನೋಡೋಣ, ನಂತರ ಭೌತಿಕ ಸಂಸ್ಕೃತಿಯನ್ನು ನೋಡೋಣ. ಮಾನವ ನಿರ್ಮಿತ ಸಾಧನೆಗಳಾದ ಆಚಾರ ವಿಚಾರ, ನಂಬಿಕೆ, ನೈತಿಕತೆ, ಮೌಲ್ಯಗಳು, ಆದರ್ಶಗಳು ಮುಂತಾದವುಗಳನ್ನು ಅಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಏನಂತ ಕರೀತಾರೆ? ಅಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಮಾನವ ನಿರ್ಮಿತ ಸಾಧನೆಗಳಾದ ಆಚಾರ ವಿಚಾರ, ನಂಬಿಕೆ, ನೈತಿಕತೆ, ಮೌಲ್ಯಗಳು, ಆದರ್ಶಗಳು ಮುಂತಾದವುಗಳನ್ನು ಅಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಇಲ್ಲಿ ಭೌತಿಕ ಸಂಸ್ಕೃತಿ ಅಂದರೆ ನೋಡು, ಮಾನವ ನಿರ್ಮಿತ ವಸ್ತುಗಳಾದ ಮನೆ, ಕಟ್ಟಡ, ಶಾಲೆ, ಸೇತುವೆ, ರಸ್ತೆ, ತಂತ್ರಜ್ಞಾನ ಮುಂತಾದವುಗಳನ್ನು ಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಏನಂತ ಕರೀತಾರೆ? ಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಮಾನವ ನಿರ್ಮಿತ ಸಾಧನೆಗಳಾದ ಮನೆ, ಕಟ್ಟಡ, ಶಾಲೆ, ಸೇತುವೆ, ರಸ್ತೆ, ತಂತ್ರಜ್ಞಾನ ಮುಂತಾದವುಗಳನ್ನು ಭೌತಿಕ ಸಂಸ್ಕೃತಿ ಅಂತ ಕರೀತಾರೆ. ಇಲ್ಲಿ ವ್ಯತ್ಯಾಸ ನೋಡಿ, ಇವು ಮಾನವ ನಿರ್ಮಿತ ಸಾಧನೆಗಳು, ಇವು ಮಾನವ ನಿರ್ಮಿತ ವಸ್ತುಗಳು. ಇವುಗಳನ್ನು ನೋಡಲಿಕ್ಕೆ ಬರೋದಿಲ್ಲ, ಇವು ಅಭೌತಿಕ ವಸ್ತುಗಳು. ಸೊ ಇವುಗಳನ್ನ ನೋಡಲಿಕ್ಕೆ ಬರುತ್ತೆ, ಭೌತಿಕ ವಸ್ತುಗಳು. ಇವುಗಳನ್ನ ಮುಟ್ಟಲಿಕ್ಕೆ ಬರೋದಿಲ್ಲ. ಸೊ ಇವುಗಳನ್ನ ಮುಟ್ಟಿ ನೋಡ್ಬೋದು, ಇವುಗಳನ್ನ ನೋಡ್ಲಿಕ್ಕೆ ಸಿಗುತ್ತೆ, ಇವು ನೋಡ್ಲಿಕ್ಕೆ ಸಿಗೋದಿಲ್ಲ ಇವು. ಸೊ ಇವು ನೋಡ್ಲಿಕ್ಕೆ ಸಿಗುತ್ತೆ. ಇದು ಭೌ ಅಭೌತಿಕ, ಭೌತಿಕ. ಸಂಸ್ಕೃತಿ ಮತ್ತು ಸಮಾಜ ಒಂದೇ ನಾಣ್ಯದ ಎರಡು ಮುಖಗಳು. ಹೇಗೆ ಅಂತ ನೋಡೋಣ. ಸಂಸ್ಕೃತಿಯು ಮಾನವನನ್ನು ಇತರ ಜೀವಿಗಳಿಂದ ಪ್ರತ್ಯೇಕಿಸುತ್ತದೆ. ಸಂಸ್ಕೃತಿಯು ಮಾನವನನ್ನು ಇತರ ಜೀವಿಗಳಿಂದ ಪ್ರತ್ಯೇಕಿಸುತ್ತದೆ. ಹೇಗೆ ನೋಡಿ, ಮಾನವನಲ್ಲಿರ್ತಕ್ಕಂಥ ಸಂಸ್ಕೃತಿನೇ ಬೇರೆ, ಇತರ ಜೀವಿಗಳಲ್ಲಿರ್ತಕ್ಕಂಥ ಸಂಸ್ಕೃತಿನೇ ಬೇರೆ ಆಗಿರುತ್ತೆ. ಇಲ್ಲಿರ್ತಕ್ಕಂಥ ಆಚಾರ ವಿಚಾರ, ನಡವಳಿಕೆಗಳು, ಆಹಾರ ಪದ್ಧತಿ, ಮಾತನಾಡುವ ಶೈಲಿ, ಇವರು ವಾಸಿಸುವ ಶೈಲಿ, ಜೀವನದ ಶೈಲಿ. ಬಟ್ ಇಲ್ಲಿ ಜೀವನದ ಶೈಲಿ ಆಗಿರ್ಬೋದು, ಇದರ ಆಹಾರ ಪದ್ಧತಿ ಆಗಿರ್ಬೋದು, ಸೊ ಇದು ವಾಸಿಸ್ತಕ್ಕಂಥ ಸ್ಥಳ ಇರ್ಬೋದು, ಸೊ ವಿಭಿನ್ನವಾಗಿರುತ್ತೆ. ಹೀಗಾಗಿ ಮಾನವ ಮತ್ತು ಇತರ ಜೀವಿಗಳ ಮಧ್ಯದಲ್ಲಿ ಈ ಸಂಸ್ಕೃತಿಯಿಂದಾಗಿ ಪ್ರತ್ಯೇಕ ಆಗುತ್ತೆ.
ಸಾಂಸ್ಕೃತಿಕ ನಿಯಮಗಳನ್ನು ಅನುಸರಿಸುವ ಮೂಲಕ ಒಂದು ಸಮಾಜದ ಸಾಮಾಜಿಕ ನಿಯಂತ್ರಣಗಳು ರೂಪುಗೊಳ್ಳುತ್ತವೆ. ನೋಡಿ, ಸಾಂಸ್ಕೃತಿಕ ನಿಯಮಗಳನ್ನು ಅನುಸರಿಸುವ ಮೂಲಕ ಒಂದು ಸಮಾಜದ ಸಾಮಾಜಿಕ ನಿಯಂತ್ರಣಗಳು ರೂಪುಗೊಳ್ಳುತ್ತವೆ. ಇಲ್ಲಿ ಸಾಂಸ್ಕೃತಿಕ ನಿಯಮಗಳಂದ್ರೆ ಏನು ಗೊತ್ತಾ? ಇಲ್ಲಿ ಒಂದು ಸಮಾಜ ಇದೆ ಅಂತ ಅನ್ಕೊಳ್ಳೋಣ, ಇಲ್ಲೊಂದು ಸಮಾಜ ಇದೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಇವರು ಅನುಸರಿಸ್ತಕ್ಕಂಥ ನಿಯಮಗಳಿಂದಾಗಿ, ಇಲ್ಲಿ ಇವರು ಅನುಸರಿಸ್ತಕ್ಕಂಥ ನಿಯಮಗಳಿಂದಾಗಿ ಇವುಗಳ ಮಧ್ಯದಲ್ಲಿ ಏನಾಗುತ್ತೆ, ವ್ಯತ್ಯಾಸ ಆಗುತ್ತೆ. ಫಾರ್ ಎಕ್ಸಾಂಪಲು, ಒಂದು ವಿವಾಹ ಪದ್ಧತಿ ಅಂತ ತೆಗೆದುಕೊಳ್ಳಿ. ಈಗ ಹಿಂದೂ ವಿವಾಹ ಪದ್ಧತಿ ಬೇರೆ ಆಗಿರುತ್ತೆ, ಸೊ ಕ್ರಿಶ್ಚಿಯನ್ ವಿವಾಹ ಪದ್ಧತಿ ಬೇರೆ ಆಗಿರುತ್ತೆ. ಈ ಇದರಿಂದಾಗಿ ಏನಾಗುತ್ತೆ, ಇವರ ಸಂಸ್ಕೃತಿ ಬೇರೆ ಆಗಿಬಿಡುತ್ತೆ, ಇವರ ಸಂಸ್ಕೃತಿ ಬೇರೆ ಆಗಿಬಿಡುತ್ತೆ. ಸಂಸ್ಕೃತಿಯು ಹುಟ್ಟು ಹಾಕುವ ಸಾಮಾಜಿಕ ನಿಯಮಗಳಿಗೂ ಸಮಾಜಕ್ಕೂ ನಿಕಟವಾದ ಸಂಬಂಧವಿರುತ್ತದೆ. ಈ ಸಂಸ್ಕೃತಿ ಏನು ಹುಟ್ಟಾಕುತ್ತಲ್ವ, ಸಾಮಾಜಿಕ ನಿಯಮಗಳಂತ ಏನಿದಾವಲ್ವ, ಅದು ಏನಾಗುತ್ತೆ ಅಂದರೆ ಈ ಸಾಮಾಜಿಕ ನಿಯಮಗಳು ಮತ್ತು ಸಮಾಜಕ್ಕೆ ಏನಾಗುತ್ತೆ, ಒಂದು ನಿಕಟವಾದ ಸಂಬಂಧವಿರುತ್ತದೆ. ಸಮಾಜ ಈ ಈ ಸಂಸ್ಕೃತಿ ಈಗ ಇಲ್ಲಿರ್ತಕ್ಕಂಥ ಈ ಸಂಸ್ಕೃತಿಯಲ್ಲಿರ್ತಕ್ಕಂಥ ಒಂದಿಷ್ಟು ಏನು ನಡವಳಿಕೆಗಳು ಇರ್ತಾವಲ್ವ, ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜ ಇಲ್ಲಿ ಸೃಷ್ಟಿಯಾಗುತ್ತೆ. ಇಲ್ಲಿ ಆ ರೀತಿಯಾಗಿರ್ತಕ್ಕ ಒಂದು ಸಮಾಜ ಸೃಷ್ಟಿಯಾಗುತ್ತೆ. ಇಲ್ಲಿ ಒಂದು ಉದಾಹರಣೆ ಕೊಡೋದಾದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಯಾವುದೇ ಶಿಕ್ಷಣದ ಸೌಲಭ್ಯವಿಲ್ಲ, ರಾಜಕೀಯವಾಗಿ ಆರ್ಥಿಕವಾಗಿ ಅವರಿಗೆ ಉತ್ತಮ ಆಹಾರ, ವೈದ್ಯಕೀಯ ಸೌಲಭ್ಯ, ಮೂಲಭೂತ ಸೌಲಭ್ಯ ಇಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಜನರ ಒಂದು ಜೀವನ ಶೈಲಿಯೇ ಬೇರೆ ಆಗಿರುತ್ತೆ. ಈ ಒಂದು ಸ್ಥಳದಲ್ಲಿ ಸಾರಿಗೆ ವ್ಯವಸ್ಥೆ, ಉತ್ತಮ ಕುಡಿಯುವ ನೀರಿನ ವ್ಯವಸ್ಥೆ, ಶೈಕ್ಷಣಿಕ ಸೌಲಭ್ಯ, ವೈದ್ಯಕೀಯ ಸೌಲಭ್ಯ, ಆಟದ ಮೈದಾನ, ಕ್ರೀಡೆಗೆ ಸಂಬಂಧಿಸಿದ ಆಟದ ಮೈದಾನ, ಹೀಗೆ ಎಲ್ಲ ಸೌಲಭ್ಯಗಳನ್ನು ಈ ಸ್ಥಳಗಳಿಗೆ ಕೊಟ್ಟಾಗ ಇಲ್ಲಿರ್ತಕ್ಕಂಥ ಒಂದಿಷ್ಟು ಏನಾಗುತ್ತೆ, ಇದಕ್ಕೆ ಇದಕ್ಕೆ ಏನಾಗುತ್ತೆ, ವ್ಯತ್ಯಾಸ ಆಗ್ಬಿಡುತ್ತೆ. ಏನಾಗುತ್ತೆ, ವ್ಯತ್ಯಾಸ ಆಗ್ಬಿಡುತ್ತೆ. ಹೀಗಾಗಿ ಈ ಸಂಸ್ಕೃತಿ ಹುಟ್ಟಾಕ್ತಕ್ಕಂಥ ಒಂದಿಷ್ಟು ಸಾಮಾಜಿಕ ನಿಯಮಗಳು ಸಮಾಜಕ್ಕೆ ಏನಾಗುತ್ತೆ, ನಿಕಟವಾದ ಸಂಬಂಧ ಇರುತ್ತೆ. ಇದು ವ್ಯಕ್ತಿಗಳ ಮೇಲೆ ಇರುವ ಸಾಮಾಜಿಕ ನಿರ್ಬಂಧನೆಗಳನ್ನು ಸೂಚಿಸುತ್ತದೆ. ಇದು ವ್ಯಕ್ತಿಗಳ ಮೇಲೆ ಇರುವ ಸಾಮಾಜಿಕ ನಿರ್ಬಂಧನೆಗಳನ್ನು ಸೂಚಿಸುತ್ತೆ. ವ್ಯಕ್ತಿಗಳು ಜೀವನದಲ್ಲಿ ಅನೇಕ ಸಾಮಾಜಿಕ ಸಂಸ್ಥೆಗಳ ಸದಸ್ಯರಾಗಿರುತ್ತಾರೆ. ವ್ಯಕ್ತಿಗಳು ಜನರಿದಾರಲ್ಲ, ಈ ಜನರು ತಮ್ಮ ಜೀವನದಲ್ಲಿ ಏನಾಗಿರ್ತಾರ, ಅನೇಕ ಸಾಮಾಜಿಕ ಸಂಸ್ಥೆಗಳಿರ್ತಾವೆ ಹೊರಗಡೆ. ಸೊ ಆ ಸಾಮಾಜಿಕ ಸಂಸ್ಥೆಗಳ ಸದಸ್ಯರಾಗಿರ್ತಾರೆ.
ಪ್ರತಿಯೊಂದು ಸಾಮಾಜಿಕ ಸಂಸ್ಥೆಗಳು ತನ್ನದೇ ಸಾಂಸ್ಕೃತಿಕ ನಿಯಮಗಳನ್ನು, ವೈಯಕ್ತಿಕ ಸಂಬಂಧಗಳನ್ನು ಬಂಧಿಸಿರುತ್ತವೆ. ನೋಡಿ, ಈ ಮಾನವ ಏನಿದಾನಲ್ಲ, ವ್ಯಕ್ತಿ ಇದ್ದಾನಲ್ಲ, ತನ್ನ ಜೀವನದಲ್ಲಿ ಅನೇಕ ಸಾಮಾಜಿಕ ಸಂಸ್ಥೆಗಳ ಸದಸ್ಯನಾಗಿರ್ತಾನೆ. ಈ ಸಾಮಾಜಿಕ ಸಂಸ್ಥೆಗಳ ಸದಸ್ಯನಾಗಿರ್ತಾನೆ. ಹಾಗೆ ಪ್ರತಿಯೊಂದು ಸಾಮಾಜಿಕ ಸಂಸ್ಥೆಯು ಏನಾಗಿರುತ್ತೆ ಅಂತಂದರೆ ಅದು ತನ್ನದೇ ಆದ ಸಾಂಸ್ಕೃತಿಕ ನಿಯಮಗಳನ್ನೇನಾಗಿರುತ್ತೆ ಇಲ್ಲಿ ವೈ ವೈಯಕ್ತಿಕ ಸಂಬಂಧಗಳನ್ನು ಬಂಧಿಸಿರುತ್ತವೆ. ಜಾತ್ರೆ ವೈವಿಧ್ಯತೆ. ಜಾತ್ರೆ ವೈವಿಧ್ಯತೆ. ಜಾತ್ರೆಗಳು ಗ್ರಾಮೀಣ ಪ್ರದೇಶದ ಸಾಂಸ್ಕೃತಿಕ ಆಚರಣೆಗಳಾಗಿವೆ. ಇವು ಸಾಮಾನ್ಯವಾಗಿ ಪ್ರತಿ ವರ್ಷ ನಡೆಯುತ್ತೆ. ಸೊ ಜಾತ್ರೆಗಳು ನಡೆಯುತ್ತೆ, ಒಂದು ಒಂದಿಷ್ಟು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಸೊ ಇದೊಂದು ಜಾತ್ರೆ. ಹಾಗೆ ಜಾತ್ರೆಗಳು ಕೇವಲ ಧಾರ್ಮಿಕ ಉತ್ಸವಗಳಾಗಿಲ್ಲ. ನೋಡಿ, ಜಾತ್ರೆಗಳನ್ನೋದು ಕೇವಲ ಧಾರ್ಮಿಕ ಉತ್ಸವಗಳಾಗಿಲ್ಲ. ಜಾತ್ರೆ ಹತ್ತಾರು ಹಳ್ಳಿಗಳಿಗೆ ಮಾರುಕಟ್ಟೆಯಾಗಿರುತ್ತದೆ. ನೋಡಿ, ಅಲ್ಲಿ ಧಾರ್ಮಿಕ ಒಂದು ಉತ್ಸವ ನಡೀತಾ ಇರುತ್ತೆ. ಆ ಧಾರ್ಮಿಕ ಉತ್ಸವ ಜೊತೆಗೆ ಅಲ್ಲೊಂದು ಏನಾಗಿರುತ್ತೆ, ಒಂದು ಮಾರುಕಟ್ಟೆನೂ ಆಗಿರುತ್ತೆ ಅದು ಜಾತ್ರೆ. ಇಲ್ಲಿ ವ್ಯಾಪಾರ ನಡೆಯುತ್ತದೆ. ನೋಡಿ, ಮುಖ್ಯವಾಗಿ ಅಲ್ಲಿ ಏನಾಗುತ್ತೆ, ಆ ಮಾರುಕಟ್ಟೆಯಲ್ಲಿ ವ್ಯಾಪಾರ ನಡೀತಾ ಇರುತ್ತೆ. ಇಲ್ಲಿ ದನಗಳ ವ್ಯಾಪಾರ ನಡೆಯುತ್ತದೆ. ಹಾಗೆ ಆ ವ್ಯಾಪಾರದಲ್ಲಿ ಏನಾಗುತ್ತೆ, ದನಗಳ ವ್ಯಾಪಾರ ನಡೀತಾ ಇರುತ್ತೆ. ಜಾತ್ರೆಯು ಸುಗ್ಗಿಯ ನಂತರದ ಮನರಂಜನೆ ಆಗಿದೆ. ಈ ಜಾತ್ರೆ ಅನ್ನೋದು ಸುಗ್ಗಿಯ ನಂತರದ ಒಂದು ಮನರಂಜನೆ ಆಗಿದೆ ಇದು ಜಾತ್ರೆ ಅನ್ನೋದು. ಅಂದರೆ ಜಾತ್ರೆ ಅನ್ನೋದು ಕೇವಲ ಅದೊಂದು ಧಾರ್ಮಿಕ ಉತ್ಸವವಾಗಿಲ್ಲ, ಅದು ಅದೇನಾಗಿದೆ ಅಂದರೆ ಹಳ್ಳಿಗಳಿಗೆ ಮಾರುಕಟ್ಟೆಯಾಗಿದೆ, ಅಲ್ಲಿ ವ್ಯಾಪಾರ ನಡೆಯುತ್ತೆ, ವಿಶೇಷವಾಗಿ ದನಗಳ ವ್ಯಾಪಾರ ನಡೆಯುತ್ತೆ. ಹಾಗೆ ಇದೊಂದು ಮನರಂಜನೆ ಆಗಿದೆ. ಯಾಕಂದರೆ ಭಾರತ ಒಂದು ಕೃಷಿ ಪ್ರಧಾನ ರಾಷ್ಟ್ರವಾಗಿರೋದ್ರಿಂದ ಹೆಚ್ಚಿನ ಜನರು ರೈತರಿರೋದ್ರಿಂದ ಸೊ ಸುಗ್ಗಿಯ ನಂತರ ಇವರೆಲ್ಲ ಸುಗ್ಗಿ ಮುಗಿದಂತೆ ಏನಾಗುತ್ತೆ ಅಂದರೆ ಒಂದು ಮನರಂಜನೆಗಾಗಿ ಇದನ್ನು ವೀಕ್ಷಣೆ ಮಾಡ್ಬೋದು, ಒಂದು ಮನರಂಜನೆ ಆಗಿರುತ್ತೆ ಇದು.